ಧಾರವಾಡ ಜಿಲ್ಲೆಯ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿದ್ದಾರೆ. ಹುಬ್ಬಳ್ಳಿ ಕಾರವಾರ ಹೈವೇ ರಸ್ತೆ ಬದಿಗೆ ಮಿಶ್ರಿಕೋಟಿ ಕ್ರಾಸ್ ಹತ್ತಿರ ಗೋಡೌನ್ನಲ್ಲಿ ಅಕ್ರಮ ಸಾರಾಯಿ ಮಾಡಿ ಬಾಟಲಿಂಗ್ ಮಾಡುವ ಸಮಯದಲ್ಲಿ ಗೋವಾದಿಂದ ಅಕ್ರಮವಾಗಿ ಎಡ್ರಿಯಲ್ ಕಂಪನಿಯಿಂದ ಮಿಸ್ಕಿ ವೋಡ್ಕಾ ಬಾಕ್ಸ್ಗಳನ್ನು ತಂದು ಯಾವುದೇ ಪರ್ಮಿಟ್ ಇಲ್ಲದೆ ಗೋಡೌನ್ನಲ್ಲಿ ಬಾಟಲಿಯಿಂದ ಸಾರಾಯಿ ತೆಗೆದು ಅದಕ್ಕೆ ಎಸನ್ ದ್ರವ್ಯ ಹಾಗೂ ಬಣ್ಣ ಮಿಶ್ರಿತ ಮಾಡಿ ಕರ್ನಾಟಕ ಇಂಪೀರಿಯಲ್ ಬ್ಲೂ ಕಂಪನಿ ಸಾರಾಯಿ ಖಾಲಿ ಬಾಟಲಿಗಳಲ್ಲಿ ತುಂಬಿ ಡೂಪ್ಲಿಕೇಟ್ ಕ್ಯಾಪ್ ಮತ್ತು ಶೀಲ್ ಮಾಡಿ ಅದಕ್ಕೆ ಡೂಪ್ಲಿಕೇಟ್ ಇಂಪೀರಿಯಲ್ ಬ್ಲೂ ಕಂಪನಿಯ ಲೇಬಲ್ಗಳನ್ನು ಅಂಟಿಸಿ ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವ ಉದ್ದೇಶದಿಂದ ತಯಾರಿಸಲಾಗ್ತಾ ಇದ್ದ ಕಲಘಟಗಿ ಆ, ಸಂದರ್ಭದಲ್ಲಿ ಕಲಘಟಗಿಯ ಸಿಪಿಐ ಶ್ರೀಶೈಲ್ ಕೌಜಲಗಿ ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಡಿಎಸ್ಪಿ ಹಾಗೂ ಎಸ್ಪಿ ಕಚೇರಿ ಸಿಬ್ಬಂದಿಗಳು ಕಾರ್ಯಾಚರಣೆ ಮಾಡಿ ನಾಲ್ಕು ಜನ ಆರೋಪಿತರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಕೈಗೊಂಡಿದ್ದಾರೆ. ವರದಿ ಪ್ರಕಾಶ್ ಧೂಪದ್.
ಇದ್ರೊಳಗೆ ಹಾಕಿ ಡೈರೆಕ್ಟ್ ಆಗಿ ಬಾಟ್ಲ್ ಅಂತ.
ಅದು ಒದಸ್ಸದೆ ಈಗ ಬೇಕಾದ್ರೆ ಒಂದು ಎರಡು ನಿಮಿಷ ಅದನ್ನು ಪೂರ ಮಾಡಿ ಅಂತ. ಪ್ಲಾಸ್ಟಿಕ್ ಹೊಲಿಸಿದ್ರೆ ಡ್ರೈ ಆಗುತ್ತೆ ಸರ್. ಇಲ್ಲಿ ಪ್ಲಾಸ್ಟಿಕ್ ಹಾಕಿ ಸರ್, ನಾಲ್ಕು ಕಂಪ್ಲೀಟ್ ರೋಡ್.
ಪ್ಲಾಸ್ಟಿಕ್ ಇದೆಯಾ?
ಹೊಲಿಸಿ ಹಾಕ್ಸಿ.
ಬ್ಲ್ಯಾಕ್ ಪ್ಲಾಸ್ಟಿಕ್ ಇತ್ತು.
ತಮ್ಮ, ಅದು ತಡ್ಪದ್ರ ತೊಗೊಂಬರ್ರಿ. ತಡ್ಪದ್ರ ತೊಗೊಂಬರ್ರಿ.
ಹತ್ತು ಸೆಕೆಂಡ್ ಇಲ್ಲ, ಹತ್ತು ಸೆಕೆಂಡ್. ಹ್ಞೂ, ಮುಂದೆ.
ಏನ್ರಿ? ಹ್ಞೂ ರೀ, ಹ್ಞೂ ರೀ. ಕಳ್ಸ್ರಿ, ಕಳ್ಸ್ರಿ, ಕಳ್ಸಿ ಕಳ್ಸಿ.
ನಮ್ಮ ಕಲಘಟಗಿ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಕೌಜಲಗಿ ಅವರಿಗೆ ಒಂದು ಮಾಹಿತಿ ಬರುತ್ತೆ. ಆ ಮಾಹಿತಿ ಬಂದ ಮೇರೆಗೆ ನಮ್ಮ ಮಿಶ್ರಿಕೋಟೆ ಕ್ರಾಸ್ ಹತ್ರ ಒಂದು ಗೋಡೌನದಲ್ಲಿ ಲಿಕ್ಕರನ್ನು ರೀಬಾಟ್ಲಿಂಗ್ ಮಾಡೋ ಸಂಬಂಧಪಟ್ಟಂಗೆ ನಾವು ಅಲ್ಲಿ ಗೋ ಇದೆ ಅಂತ ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟಾಗಿ ಅವರು ನಮ್ಮ ಎಲ್ಲ ಅಧಿಕಾರಿಗಳಿಗೆ ತಿಳಿಸಿ, ನಮ್ಮ ಅಡಿಷನಲ್ ಎಸ್ ಪಿ ಅವರ ಬರ್ಮನಿಯವರು ಮತ್ತು ಡಿ ಎಸ್ ಪಿ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಟೀಮ್ ತೊಗೊಂಡಲ್ಲಿ ಹೋಗಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಲಾಗಿ ಅಲ್ಲಿ ಸುಮಾರು ಎರಡು ಸಾವಿರದ ಮುನ್ನೂರು ಲೀಟ್ರ್ ಆಗುವಷ್ಟು ಲಿಕ್ಕರ್, ಬೇರೆ ಬೇರೆ ಬ್ರ್ಯಾಂಡ್, ಎರಡು ಬ್ರ್ಯಾಂಡ್ದ ಲಿಕ್ಕರ್ ಪತ್ತೆ ಆಗುತ್ತೆ. ಅದನ್ನು ಲಿಕ್ಕರನ್ನು ತೊಗೊಂಡು ಅಲ್ಲಿ ಆ ಟೀಮ್ದೆಲ್ಲ ಅದನ್ನು ನೋಡಿ ವ್ಯವಸ್ಥೆ ನೋಡಿದರೆ ಅಲ್ಲೇ ಆ ಗೋವಾ ಲಿಕ್ಕರನ್ನು ಬೇರೆ ಬ್ರ್ಯಾಂಡಿಗೆ ಬಾಟ್ಲಿಂಗ್ ಮಾಡಿ ಬಾಟ್ಲಿಂಗ್ದ ಬಾಕ್ಸಿಗೆ ಪ್ಯಾಕ್ ಮಾಡುವಂಥ ವ್ಯವಸ್ಥೆ ಇರ್ತೈತಿ. ಈ ಸಂಬಂಧಪಟ್ಟಂಗೆ ನಮ್ಮ ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ತಾ ಇದ್ದೀವಿ. ಈ ಸಂಬಂಧಪಟ್ಟಂಗೆ ಈಗಾಗಲೇ ನಾಲ್ಕು ಜನ ಆರೋಪಿತರನ್ನು ನಾವು ವಶಕ್ಕೆ ಪಡೆಯಲಾಗಿದೆ. ಮುಂದೆ ಬರೋ ಮುಂದೆ ನಾವು ತನಿಖೆ ಕೈಗೊಂಡು ಇದರಲ್ಲಿ ಯಾರೇ ಇದ್ರೂ ಸಹಿತ ಕಟ್ಟುನಿಟ್ಟಾದ ಕ್ರಮ ಕೈಗೊಳ್ಳಲಾಗುವುದು. ಇದರಲ್ಲಿ ಸಾರ್ವಜನಿಕರು ಇನ್ ಕೇಸ್ ಯಾರಿಗಾರು ಈ ರೀತಿ ಮಾಹಿತಿ ಏನಾದರೂ ಬಂದರೆ ಅಥವಾ ಲೋಕಲಿ ಎಲ್ಲರೂ ಈ ಲೋ ಕ ಗ್ರೇಡ್ ಲಿಕ್ಕರ್ ಅಥವಾ ಭಾಳ ಕಡಿಮೆ ಪ್ರೈಸಿಗೆ ಲಿಕ್ಕರ್ ಏನಾರು ಆ ರೀತಿ ಮೂವ್ಮೆಂಟ್ ಏನಾದ್ರು ಇದ್ದರೆ ಈ ರೀತಿ ಆಗೋ ಸಂಭವ ಇರ್ತೈತಿ. ಅಂಥವು ಏನಾದ್ರು ಇದ್ದರೆ ಮಾಹಿತಿ ಕೊಡಬೇಕಾಗಿ ಸಾರ್ವಜನಿಕರಲ್ಲಿ ನನ್ನ ಮನವಿ.
ಸರ್, ಇಷ್ಟು ದೊಡ್ಡ ಪ್ರಮಾಣದ ಲಿಕ್ಕರ್ ಯಾವ ರೀತಿ ಇಲ್ಲಿ ಬಂತು ಅನ್ನೋದು?
ಅದು ನಾವು ಮುಂಬರುವ ದಿನಗಳಲ್ಲಿ ತನಿಖೆಯಲ್ಲಿ ನಾವು ತೊಗೊಂಬಂದು ಅದು ಯಾವ ರೀತಿ ಬಂತು, ಅದು ಹೆಂಗೆ ಇಲ್ಲಿ ಬಂದು ಸ್ಟೋರ್ ಆಯಿತು, ಆಮೇಲೆ ಇವರು ಎಷ್ಟು ದಿವಸದಿಂದ ಈ ಕೆಲಸ ಮಾಡ್ತಿದ್ದಾರೆ, ಅದನ್ನೆಲ್ಲ ನಾವು ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ.
ಈಗ ಅದು ಅದ್ರದ್ದು ಏನು ಕ್ವಾಲಿಟಿ ಏನೈತೆ ಸರ್? ಸರ್ ಆಯಿತು, ಯಾವ ರೀತಿ ಅದನ್ನು ಮಾರ್ತಾ ಇದ್ರು ಅವರು? ಮೋಡಸ್ ಆಫ್ ಆಪರಂಡಿ ಏನಿತ್ತು ಆ ಚಟುವಟಿಕೆ ಅಂತ?
ಈಗ ಏನೋ ನಮಗೆ ಇಷ್ಟು ಡೀಟೇಲ್ ಈಗಲೇ ಅಷ್ಟು ಡೀಟೇಲ್ ಗೊತ್ತಾಗಲ್ಲ. ಆದರೂ ಮೇಲ್ನೋಟಕ್ಕೆ ಅವರು ಅಕ್ಕಪಕ್ಕದ ಯಾವ ಧಾಬಾಗಳಲ್ಲಿ ಅಥವಾ ಲೋಕಲ್ ಹಳ್ಳಿಗಳಲ್ಲಿ ಮಾರೋ ಸಂಭವ ಇತ್ತು. ನಾವು ಇನ್ನೂ ಡೀಟೇಲ್ ಆಗಿ ನಾವು ವೆರಿಫೈ ಮಾಡಿದ್ರೆ ಗೊತ್ತಾಗುತ್ತೆ.
ಭದ್ರತಾ ವೈಫಲ್ಯ ಅಂತ ಹೇಳ್ಬೋದು.
ಆ ರೀತಿ ಏನು ಇದು ಗೊತ್ತಿಲ್ಲ. ಈಗ ಈಗ ಈಗಾಗಲೇ ನಾವು ಭದ್ರತಾ ವೈಫಲ್ಯನೋ ಯಾವ ರೀತಿ ತಂದ್ರೆ ಗೊತ್ತಿಲ್ಲ. ಸೊ ಅದು ನಾವು ಎನ್ಕ್ವೈ ಇನ್ವೆಸ್ಟಿಗೇಷನಲ್ಲಿ ಏನು ಕಂಡು ಬರುತ್ತೆ ನೋಡ್ಕೊಂಡು ವಿಚಾರ ಮಾಡ್ತೀವಿ.
ಹೊರ ರಾಜ್ಯಕ್ಕೂ ಹೋಗ್ಬೋದೇನು ಸರ್? ಹೊರ ಜಿಲ್ಲೆಗೆ ಹೋಗ್ಬೋದು ಅಥವಾ ಹೊರ ರಾಜ್ಯಕ್ಕೂ ಹೋಗ್ಬೋದು ನಿಮ್ಗೆ?
ಸರ್.